ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Vedu vlogs Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ನೋಡಿ, ಶುಕ್ರವಾರ ಸಂಜೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆಫೀಸಿಂದ ಬಂದು ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಕಾಫಿ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಹಾಗೆ ಇನ್ನೊಂದು ಕಡೆ ಪಾಪ್ಕಾರ್ನ್ ನನ್ನ ಮಗ ಏನಾದರೂ ಮಾಡಿಕೊಡು ಅಂತ ಕೇಳ್ದ, ಅದಕ್ಕೆ ಪಾಪ್ಕಾರ್ನ್ಗೆ ರೆಡಿ ಮಾಡ್ಕೊಂಡು ಕುಕ್ಕರ್ ಬಿಸಿ ಇಟ್ಟಿದ್ದೀನಿ. ಈಗ ನೋಡಿ, ಹಾಲಿಂದ ಕೆನೆನ ನಾನು ಡೈಲಿನಿ ಡೈಲಿ ಸ್ಟೋರ್ ಮಾಡ್ಕೊತೀನಿ. ಇದನ್ನೆಲ್ಲ ಸ್ಟೋರ್ ಮಾಡಿಕೊಂಡು ಅದು ಫುಲ್ ಆದಮೇಲೆ ನೆಕ್ಸ್ಟು ಬೆಣ್ಣೆ ಕಡ್ಕೊಂಡು ನಾನು ಆಮೇಲೆ ತುಪ್ಪ ಕಾಯಿಸ್ಕೊತೀನಿ. ರಾಯರಿಗೆ ತುಪ್ಪದ ಬತ್ತಿ ಹಚ್ಚೋದಕ್ಕೆ ಯೂಸ್ ಯೂಸ್ ಮಾಡ್ಕೊತೀನಿ. ಈಗ ನಾನು ಲಾಸ್ಟ್ ಟೈಮ್ ಮಾಡಿದ್ದು ಇವಾಗ ಇನ್ನೂ ಬಾಟ್ಲಲ್ಲಿ ಹಂಗೆ ಇದೆ. ಇನ್ನು ನೆಕ್ಸ್ಟ್ ಇವಾಗ ಮಾಡ್ಕೊಳೋದು ಅದನ್ನು ಅದು ಖಾಲಿ ಆಗೋಷ್ಟರಲ್ಲಿ ಇದನ್ನು ನೆಕ್ಸ್ಟು ಫಿಲ್ ಆಗಿರುತ್ತೆ. ನೆಕ್ಸ್ಟ್ ಇವಾಗ ಅದನ್ನು ತುಪ್ಪ ಮಾಡ್ಕೊಂಡು ಆಮೇಲೆ ದೀಪ ಹಚ್ತೀನಿ, ರಾಯರಿಗೆ ಬತ್ತಿ ಹಚ್ತೀನಿ. ಇದರಲ್ಲೇ ನಾನು ತುಪ್ಪದ ದೀಪ ಹಚ್ಚೋದು, ಹೊರಗಡೆಯಿಂದ ನಾನು ತುಪ್ಪ ತರೋಕ್ಕೆ ಹೋಗೋದಿಲ್ಲ. ಇವಾಗ ನೋಡಿ, ಕಾಫಿ ಆ ಕಡೆ ಇಟ್ಕೊಂಡು ಈ ಕಡೆ ಈ ಪಾಪ್ಕಾರ್ನ್ಗೆ ಬಿಸಿ ಇಟ್ಟಿದ್ನಲ್ಲ, ಒಂದೇ ಒಂದು ಪ್ಯಾಕೆಟ್ ಇತ್ತು. ನಾನು ಇನ್ನೂ ಇದಾವೇನೋ ಅಂತ ನಾನು ತೊಗೊಂಡು ನೋಡಿದ್ರೆ ಒಂದೇ ಪ್ಯಾಕೆಟ್ ಇತ್ತು, ಅದನ್ನೇ ಹಾಕ್ಕೊತಾ ಇದ್ದೀನಿ. ಒಂದು ಪ್ಯಾಕೆಟೇನೆ, ಅದರಲ್ಲೂ ಆ ಚಿಕ್ಕ ಪ್ಯಾಕೆಟ್ ಅದರಲ್ಲಿ ಏನು ಒಂದು ಸ್ವಲ್ಪನೇ ಇರೋದು, ಜಾಸ್ತಿ ಏನಾಗಿರಲಿಲ್ಲ. ಮೂರು ಜನಕ್ಕೆ ಸಾಲಲ್ಲ, ಅದರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ತಿಂದಿದ್ದೀವಿ ಅಷ್ಟೇ. ನನ್ನ ಮಗನಿಗೆ ಹಾಕೋ ಕೊಟ್ಟಿದ್ದೆ, ಅಮ್ಮ ನಾನು ಸ್ವಲ್ಪ ಸ್ವಲ್ಪ ತೊಗೊಂಡಿದ್ವಿ. ಆ ಕಡೆ ಪಕ್ಕದಲ್ಲೂ ಕಾಫಿ ಇಟ್ಟಿದ್ದೀನಿ ನೋಡಿ, ಅದು ಕಾಫಿ ಜೊತೆಗೆ ಈ ಪಾಪ್ಕಾರ್ನು ನೋಡಿ ಇಷ್ಟೇ ಆಗಿರೋದು. ಒಂದು ಪ್ಯಾಕೆಟಲ್ಲಿ ಇಷ್ಟ ಆಗುತ್ತೆ, ಅದನ್ನೇ ಅಡ್ಜಸ್ಟ್ ಮಾಡಿಕೊಂಡು ತೊಗೊತಾ ಇದ್ದೀನಿ. ಇನ್ನೊಂದು ಕಡೆ ನೋಡಿ ಕಾಫಿನೂ ಹಾಕ್ಕೊತಾ ಇದ್ದೀನಿ. ಕಾಫಿ ಕುಡಿದ್ಬಿಟ್ಟು ಬೇರೆ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊತೀನಿ. ಈಗ ತುಂಬ ಸಾಕಾದಾಗ ಬಂದು ಕಾಫಿ ಮಾಡ್ಕೊಂಡು ಕುಡಿದ್ರೆ ಅದರಲ್ಲಿ ಒಂಥರ ಸಮಾಧಾನ ಇರುತ್ತೆ. ಕಾಫಿ ಒಂಥರ ಮೈಂಡ್ ರಿಲ್ಯಾಕ್ಸ್ ರಿಲ್ಯಾಕ್ಸ್ ಮಾಡುತ್ತೆ. ನಾನು ಅದಕ್ಕೆ ಬಂದ ತಕ್ಷಣವೇ ನಾನು ಕಾಫಿ ಮಾಡ್ಕೊಳ್ಳೋದು, ಮತ್ತು ಬೆಳಗ್ಗೆನೂ ಕಾಫಿ ಮಾಡ್ಕೊತೀನಿ. ಅದೇನೋ ಬಿಡಬೇಕು ಅಂತ ಟ್ರೈ ಮಾಡಿದ್ರು ಕಾಫಿ ಬಿಡೋಕ್ಕಾಗ್ತಾಯಿಲ್ಲ. ಇವಾಗ ನೋಡಿ, ಕಾಫಿ ಮಾಡಿಬಿಟ್ಟು ಕುಡಿದ್ಬಿಟ್ಟು ಬಂದು ಈಚೆ ಸ್ವಲ್ಪ ಬಟ್ಟೆ ಇತ್ತು, ಅಂದರೆ ನಿನ್ನೆ ಬಿಚ್ಚಾಕಿ ನಿನ್ನೆ ಇದಾದ ಬೆಡ್ ಸ್ಪ್ರೆಡ್ಡು ಫರ್ನಿಚರ್ದು ಬಟ್ಟೆಗಳೆಲ್ಲ ಇದ್ವಲ್ಲ, ಅವನ್ನೆಲ್ಲ ತೆಗ್ದಿದ್ನಲ್ಲ, ಅವನ್ನ ಹಾಕಿದ್ದೀನಿ ಮಿಷಿನ್ಗೆ. ಇವಾಗ ಇನ್ಲೈಟು ಔಟ್ಲೈಟು ಪೈಪ್ಗಳನ್ನೆಲ್ಲನೂ ಹಾಕೋತಾ ಇದ್ದೀನಿ. ಇದು ಆಚೆ ಇಟ್ಟಿದ್ದೀವಲ್ಲ ವಾಷಿಂಗ್ ಮಿಷಿನು, ಸೊ ಅದಕ್ಕೆ ಈ ಪೈಪ್ಗಳೆಲ್ಲ ನಾನು ಇವಾಗ ಹಾಕ್ಕೊಬೇಕು. ಒಳಗಡೆ ಇಟ್ಟಿದ್ದಾಗ ಡೈರೆಕ್ಟ್ ಇದರಲ್ಲಿ ಹಾಕ್ತಿದ್ವಿ, ಒಳಗಡೆ ಸ್ವಲ್ಪ ಜಾಗ ಸಾಲ್ತಾ ಇಲ್ಲ, ಅದಕ್ಕೆ ಈಚೆ ಹಾಕ್ಕೊಂಡು ದೊಡ್ಡ ದೊಡ್ಡ ಪೈಪ್ಗಳು ತಂದುಬಿಟ್ಟು ಇಲ್ಲೇ ಈಚೆನೇ ಇಟ್ಕೊಂಡಿದ್ದೀನಿ. ಮತ್ತು ಇನ್ನೊಂದು, ಇದು ಗೇಟ್ಗೆಲ್ಲನೂ ಇದನ್ನು ಶೀಟ್ ಹೊಡ್ಸಿರೋದ್ರಿಂದ ಏನೂ ಇಲಿ ಪಲಿ ಏನೂ ಬರೋದಿಲ್ಲ, ಅದಕ್ಕೇ ಹಾಗೆ ಈಚೆ ಇಟ್ಟಿದ್ದೀವಿ. ನೋಡಿ, ಇವಾಗ ಔಟ್ಲೆಟ್ ಪೈಪ್ನ ನಾನು ವಾಶ್ರೂಮ್ಗೆ ಹಾಕ್ಕೊತಾ ಇದ್ದೀನಿ. ಅಲ್ಲೇ ನೀರು ಹೋಗೋದಕ್ಕೆ ಜಾಗ ಇರೋದು. ಈ ಕಡೆ ಇನ್ಲೈಟ್ ಪೈಪ್ ಹಾಕ್ಕೊಂಡಿದ್ದೀನಿ.
ಬೆಡ್ಶೀಟು ಅವನ್ನೆಲ್ಲ ಒಗೆದು ಹಾಕ್ಬಿಟ್ಟು ನೆಕ್ಸ್ಟ್ ಇನ್ನು ನಾವು ಡೈಲಿ ವೇರ್ ಮಾಡ್ತೀವಲ್ಲ ಆ ಬಟ್ಟೆಗಳನ್ನ ಹಾಕೋಕ್ಕೆ ಸರಿ ಹೋಗುತ್ತೆ. ಆಮೇಲೆ ಅದನ್ನು ಹಾಕ್ಬಿಟ್ಟು ಹಾರಾಕ್ಬಿಟ್ಟು ಬರೋದಷ್ಟೇ. ನೋಡಿ ಇವಾಗ ಇವೆಲ್ಲನೂ ಹಾಕಿದ್ದೀನಿ. ಇನ್ನೊಂದು ಏನಂದರೆ ರಿನ್ ಲಿಕ್ವಿಡ್ ಒಂದು ತೊಗೊತೀನಿ ನಾನು. ಮುಂಚೆ ಸರ್ಫೆಕ್ಸಲ್ಲಿ ಯೂಸ್ ಮಾಡ್ತಿದ್ದೆ. ರಿನ್ ಲಿಕ್ವಿಡ್ ಅಂತೂ ತುಂಬ ಚೆನ್ನಾಗಿದೆ. ಅದು ಬಟ್ಟೆ ಎಲ್ಲ ವಾಶ್ ಆದಮೇಲೆ ಅದ್ರ ಘಮ ಪರಿಮಳ ಅಂತೂ ಸಕ್ಕತ್ತಾಗಿದೆ. ಈ ಕಾಟನ್ ಬಟ್ಟೆಗಳಿಗೆಲ್ಲನೂ ಹಾಕ್ಕೊಂಬಿಟ್ರೆ, ಇವಾಗ ಬಟ್ಟೆ ಒಗೆಯೋಕ್ಕೆ ಹಾಕಿರ್ತೀವಲ್ಲ, ಕಾಟನ್ ಬಟ್ಟೆಗಳಿರ್ತಾವಲ್ಲ, ಅದಂತೂ ಈ ತುಂಬ ಘಮ ಘಮ ಅಂತಿರುತ್ತೆ ಬಟ್ಟೆಗಳು. ಮತ್ತು ಕಾಟನ್ ಬೆಡ್ ಸ್ಪ್ರೆಡ್ಡು ಅವಕ್ಕೆಲ್ಲಕ್ಕೂ ಹಾಕಿ ವಾಶ್ ಮಾಡಿದ್ರೆ ಸಕ್ಕತ್ತಾಗಿರುತ್ತೆ. ನಾರ್ಮಲ್ ಸಿಂಥೆಟಿಕ್ ಬಟ್ಟೆಗಳು ಅವೂ ಘಮ ಇರುತ್ತೆ, ಆದರೆ ಕಾಟನ್ ಬಟ್ಟೆಯಲ್ಲಿ ತುಂಬ ಚೆನ್ನಾಗಿ ಇನ್ನೂ ಅದು ನಾವು ಬಟ್ಟೆ ಹಾಕ್ಕೊಂಡಿದ್ರೂ ಘಮ ಹಂಗೆ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ರಿನ್ ಲಿಕ್ವಿಡು. ನನಗಂತೂ ತುಂಬ ಇಷ್ಟ. ಅದಕ್ಕೆ ನಾನು ಮುಂಚೆ ಸರ್ಫೆಕ್ಸಲ್ಲಿ ಯೂಸ್ ಮಾಡ್ತಿದ್ದೆ. ನಮ್ಮ ತಂಗಿ ಮನೇಲಿ ರಿನ್ ಯೂಸ್ ಮಾಡ್ತಿದ್ರು. ಅಲ್ಲಿ ನೋಡಿದೆ, ಇವಳು ಯಾವ ಬಟ್ಟೆ ನನ್ನ ತಂಗಿ ಮಗಳು ಹಾಕ್ಕೊಂಬರೋಳಲ್ಲ ಬಟ್ಟೆ, ಅದೆಲ್ಲ ಘಮ್ಮ ನಾವು ಯಾವ ಬಟ್ಟೆ ಇದು ಅಂತ ನಾನು ಯಾವುದಿದು ಲಿಕ್ವಿಡ್ ಅಂತ ನೋಡಿದ್ರೆ ರಿನ್ ಲಿಕ್ವಿಡು. ಅದಕ್ಕೆ ನಾನು ಸರ್ಫೆಕ್ಸಲ್ನ ಬಿಟ್ಟು ಇವಾಗ ರಿನ್ ಯೂಸ್ ಮಾಡ್ತಾಯಿದ್ದೀನಿ. ಇನ್ನೊಂದು ನೋಡಿ, ಈ ಕಡೆ ಪೌಚ್ ತಂದಿದ್ದೆ, ಲಿಕ್ವಿಡ್ ಪೌಚು. ಅದನ್ನು ಎಲ್ಲನೂ ಬಾಟ್ಲುಗಳಿಗೆ ಹಾಕೋತಾ ಇದ್ದೀನಿ. ಮುಂಚೆ ಬಾಟ್ಲು ತರ್ತಿದ್ದೆ, ಯಾವುದು ಅವೈಲಬಲ್ ಇರುತ್ತೋ ಅಂಗಡೀಲಿ ಅದನ್ನು ತೊಗೊಂಬರ್ತೀನಿ. ಈ ಬಾಟ್ಲುಗಳಿದ್ವಲ್ಲ ಅದಕ್ಕೆ ಅದಕ್ಕೆ ರೀಫಿಲ್ ಮಾಡ್ಕೊತಾ ಇದ್ದೀನಿ. ಇವಾಗ ಎರಡು ಬಾಟ್ಲಿಗೆ ಫಿಲ್ ಮಾಡ್ಕೊಂಡು ಎತ್ತಿಟ್ಕೊಂಬಿಟ್ಟು ಬಟ್ಟೆ ಎಲ್ಲ ವಾಶ್ಗೆ ಹಾಕಿದ್ದೀನಲ್ಲ, ನೆಕ್ಸ್ಟ್ ಕಸ ಎಲ್ಲ ಗುಡಿಸ್ಕೊಬೇಕು. ಕಸ ಗುಡಿಸ್ಕೊಂಡು ಪಾತ್ರೆಗಳೆಲ್ಲ ಇದ್ದಾವೆ, ಅವನ್ನೆಲ್ಲ ವಾಶ್ ಮಾಡ್ಕೊಬೇಕು. ನನ್ನ ಮಗಂದು ಲಂಚ್ ಬಾಕ್ಸ್ ಎಲ್ಲ ಇರ್ತಲ್ಲ ಅವನ್ನೆಲ್ಲನೂ. ಹಾಗೆ ಸ್ವಲ್ಪ ಎಕ್ಸಾಮ್ ಬೇರೆ ಇದೆ, ಅವನಿಗೆ ಓದಿಸ್ಬೇಕು. ಎಲ್ಲ ಕೆಲಸಗಳು ಮುಗಿಸ್ಕೊಬೇಕು ಬೇಗ ಬೇಗ. ಅಡುಗೆ ಮಾಡೋದೇನೂ ಇಲ್ವ ಇವತ್ತು, ಸಾಂಬಾರಿದೆ, ಅದಕ್ಕೆ ಅನ್ನ ಮಾಡ್ಕೊತೀನಿ ಅಷ್ಟೇ. ಈ ಕಡೆ ನೋಡಿ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಾಯಿತು. ಇನ್ನು ಮಿಕ್ಕಿದ ಕೆಲಸ ಮಾಡಿಕೊಂಡು ಆಮೇಲೆ ಬಂದು ನಮ್ಮಮ್ಮ ನೋಡಿ ನಿನ್ನೆ ಹೆಸರು ಬೇಳೆ ಪಾಯಸ ಮಾಡಿದರು. ನಿನ್ನೆ ಮಾಡಬೇಕು ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೆ, ಇವತ್ತು ಮಾಡಿದ್ದಾರೆ ಅಮ್ಮ ನೆನ್ನೆ. ಅದನ್ನು ಹಾಕ್ಕೊಂಡು ಕುಡಿದ್ಬಿಟ್ಟು ಮೇಲೆ ಬಟ್ಟೆ ಹಾರಾಕಕ್ಕೆ ಹೋಗಬೇಕು. ನೋಡಿ ಇವಾಗ ಹೆಸರು ಬೇಳೆನೂ ಮತ್ತು ಇದು ಶಾವಿಗೆ ಮಿಕ್ಸ್ ಮಾಡಿಬಿಟ್ಟು ಪಾಯಸ ಮಾಡಿದ್ದಾರೆ. ನಾನಂತೂ ನಿನ್ನೆ ಹೇಳ್ತಾನೆ ಇದ್ದೆ ಮಾಡಬೇಕು ಮಾಡಬೇಕು ಅಂತ, ನಾನು ಮಾಡಲೇ ಇಲ್ಲ. ಆಯ್ಕೆ ಅಮ್ಮನೇ ಮಾಡಿಟ್ಟಿದ್ರು, ನಾವು ಬರೋಕ್ಕೆ ಮುಂಚೆನೇ ಮಾಡಿದರು. ನಾನು ಇವಾಗ ಕಾಫಿ ಎಲ್ಲ ಕುಡಿದು ಬೇರೆ ಎಲ್ಲ ಕೆಲಸ ಮುಗಿಸಾದ್ಮೇಲೆ ಕೂತ್ಕೊಂಡು ಕುಡಿತಾಯಿದ್ದೀನಿ. ಮತ್ತು ಇವಾಗ ಆಮೇಲೆ ಬಟ್ಟೆ ಎಲ್ಲ ಹಾರಾಕಬೇಕು, ಬೇರೆ ಇನ್ನೇನು ಕೆಲಸ ಇಲ್ಲ. ಅನ್ನಕ್ಕೆ ಇಡಬೇಕಿತ್ತು. ಆಮೇಲೆ ನನ್ನ ಮಗ ಏನೋ ಮೊಟ್ಟೆ ಬೊಂಡ ಮಾಡಮ್ಮ ಅಂತ ಹೇಳ್ದ. ಅದು ಮಾಡೋಕ್ಕೋಗಿ ಆಗಿರೋ ಅವಾಂತರ ನಿಮ್ಗೆ ಹೇಳ್ತೀನಿ, ನೀನು ಯಾವತ್ತೂ ಮಾಡಬಾರ್ದು ಅನ್ಸ್ಬಿಟ್ಟಿದೆ ನನಗಂತೂ. ನೀವು ನಾ ಮಾಡೋಕ್ಕೆ ಹೋಗಬೇಡಿ, ಇಲ್ಲ ನನಗೆ ಮಾತ್ರ ಹಂಗಾಯ್ತೋ ಗೊತ್ತಿಲ್ಲ, ಯಾರೂ ಮಾಡೋಕ್ಕೆ ಹೋಗಬೇಡಿ. ಬೇಕಾದ್ರೆ ಅಂಗಡಿಯಿಂದ ತಂದ್ಬಿಟ್ಟು ತಿನ್ಬಿಡ್ಬೋದು. ಈ ಥರ ಎಲ್ಲ ಮಾಡಿಕೊಂಡು ಅದಾಗಿದ್ದು ನೋಡಿದ್ರೆ ನಿಮ್ಗೆ ತೋರಿಸ್ತೀನಿ, ಅದು ಆ ವಿಡಿಯೋನೂ ಇದೆ ನೋಡಿ. ಇವಾಗ ಮೇಲೆಲ್ಲನೂ ಬಟ್ಟೆ ಎಲ್ಲ ಹಾರಾಕ್ಬಿಟ್ಟು ಕೆಳಗಡೆ ಆಮೇಲೆ ಹೋಗ್ಬಿಟ್ಟು ಮಾಡೋಣ ಅಂತ ಹೋದರೆ ತುಂಬ ಅದು ಎಣ್ಣೆಗೆ ಹಾಕಿದ್ದಾಗಲೇ ಅದು ಸಿಡಿದು ಬಿಡ್ತು. ನನಗಂತೂ ಭಯನೇ ಆಗೋಯ್ತು. ಫಸ್ಟೇ ಹಾಕಿದ್ದೆ, ನಾಲ್ಕು ಹಾಕಿದ ತಕ್ಷಣ ಆಮೇಲೆ ಅದು ಬೇಯೋ ಟೈಮ್ ಕರೆಕ್ಟಾಗಿ ಸಿಡಿದು ಬಿಡ್ತು. ನನಗೆ ಈಗಲೂ ಅದನ್ನು ನೋಡಿದ್ರೆ ಕೈ ಮೇಲೆಲ್ಲ ಎಣ್ಣೆ ಸಿಡಿತು, ಭಯನೇ ಆಗುತ್ತೆ. ಮತ್ತು ನೀವು ಯಾರೂ ಮಾಡೋಕೆ ಹೋಗ್ಬಿಡಿ ದಯವಿಟ್ಟು. ನೋಡಿ ಇವಾಗೆಲ್ಲ ಇದು ಹಾರಾಕ್ಬಿಟ್ಟು ಒಂದು ಅರ್ಧ ಗಂಟೆ ವಾಕ್ ಮಾಡಿದ್ವಿ ಇಬ್ಬರೂ, ನಾನು ನನ್ನ ಮಗ. ಅವನು ಓದ್ಕೊತಾ ಇದ್ದ, ನಾನೊಂದು ಹತ್ತು ನಿಮಿಷ ಮೇಲಿದ್ವಲ್ಲ ಇನ್ನೇನು ಕೆಲಸ ಇಲ್ಲ ಅಂದ್ಬಿಟ್ಟು ವಾಕ್ ಮಾಡ್ತಾಯಿದ್ವಿ. ಅವನಲ್ಲಿ ಕೂತ್ಕೊಂಡು ಓದ್ತಾವನೆ, ಹಾಗೆ ಸ್ವಲ್ಪ ಕ್ಯಾಮ್ರಾ ಇಟ್ಕೊಂಡು ಆಟ ಆಡ್ತಾವನೆ. ಇಲ್ಲೇ ನಾನೇ ವೀಡಿಯೋ ಮಾಡ್ತೀನಿ ನಾನೇ ವೀಡಿಯೋ ಮಾಡ್ತೀನಿ ಅಂತ ಮಾಡ್ತಾಯಿದ್ದಾನೆ. ನೋಡಿ ಅವೆಲ್ಲ ಹಾರಾಕ್ಬಿಟ್ಟು ಸ್ವಲ್ಪ ಗಿಡಗಳಿಗೆಲ್ಲನೂ ಹಂಗೆ ನೀರು ಹಾಕ್ಬಿಟ್ಟು ವಾಕ್ ಮಾಡಿ ಆಮೇಲೆ ಕೆಳಗಡೆ ಹೋಗ್ತೀನಿ. ಏನು ನನಗಂತೂ ಅದು ಆದಾಗಿಂದ ಈಗಲೂ ನಂಗೆ ಮಾತಾಡೋಕ್ಕೂ ಒಂಥರ ಆಗ್ಬಿಡ್ತು, ಏನು ಹಿಂಗಾಗೋಯ್ತು ಅಂತ. ನಾನು ಅದು ಉಂಡೆ ಮೊಟ್ಟೆ ಹಾಕ್ಬಿಟ್ಟು ಮಾಡಿದ್ರೆ ಮಾತ್ರ ಬರ್ಸ್ಟ್ ಆಗುತ್ತೆ ಅಂದ್ಕೊಂಡಿದ್ದೆ. ಅದು ಕಟ್ ಮಾಡಿ ಮಾಡಿದ ಬೋಂಡದಲ್ಲೇ ಹಂಗೆ ಸಿಡಿಯುತ್ತೆ ಅಂತ ನಾನು ಅಂದ್ಕೊಂಡು ಇರಲಿಲ್ಲ, ಗೆಸ್ಸು ಮಾಡಿರಲಿಲ್ಲ. ಅದು ನೋಡಿದ್ರೆ ಸಿಡಿದ್ಬಿಡ್ತು. ನಂಗೆ ಈಗಲೂ ನಡ್ಕನೇ ಬರ್ತಾಯಿದೆ ಅದು ನೆನೆಸ್ಕೊಂಡ್ರೆ. ನೋಡಿ ಇವಾಗ ಇದು ನಮ್ಮ ಮನೆ ಪಕ್ಕದ ಮನೆಯವರು ಟೊಮೆಟೊ ಕೊಟ್ಟಿದ್ದರು, ಅದನ್ನೆಲ್ಲ ಒಂದು ಬ ಇದಕ್ಕೆ ಇಡ್ತಾಯಿದ್ದೀನಿ. ಸ್ವಲ್ಪ ಕಾಯಿ ಕಾಯಿ ಥರ ಎಲ್ಲ ಇದ್ವು, ಅದೆಲ್ಲ ಫುಲ್ ಹಣ್ಣಾಗಲಿ ಅಂತ ಹಂಗೆ ಇಟ್ಟಿದ್ದೀನಿ. ಆಮೇಲೆ ಫ್ರಿಜ್ಜಿಗೆ ಎತ್ತಿಟ್ಕೋತೀನಿ. ಫ್ರಿಜ್ಜಲ್ಲೂ ಇವಾಗ ನೆನ್ನೆ ಮೊನ್ನೆ ನಮ್ಮಮ್ಮ ಎರಡು ಕೆ ಜಿ ತೊಗೊಂಬಂದಿದ್ರು. ಇದು ಅವ್ರ ಪಕ್ಕದ ಮನೆಯವರು ಅವ್ರ ಊರಿಂದ ತಂದಿದ್ರು ಅನಿಸುತ್ತೆ, ಅದನ್ನು ಕೊಟ್ಟಿದ್ರು. ಅದನ್ನು ಹಂಗೆ ಒಂದು ಬಾ ಇದಕ್ಕೆ ಹಾಕಿ ಎತ್ತಿಟ್ಕೊತಾ ಇದ್ದೀನಿ. ಅದೆಲ್ಲ ಸ್ವಲ್ಪ ಹಣ್ಣಾದಮೇಲೆ ನಾನು ಹಂಗೆ ಫ್ರಿಜ್ಗೆ ಎತ್ತಿಟ್ಕೋತೀನಿ. ಮೊಟ್ಟೆ ತರಿಸ್ದೆ, ಒಂದು ಮೊಟ್ಟೆ ಬೊಂಡ ಮಾಡಮ್ಮ ಅಂತ ಕೇಳಿದ್ದಕ್ಕೆ. ನೋಡಿ ಇವಾಗ ಮೊಟ್ಟೆನ ಬೇಯಿಸ್ಕೊಳಕ್ಕೆ ಇಟ್ಕೊತಾ ಇದ್ದೀನಿ. ಇನ್ನು ಅವೇ ಮಿಕ್ಕಿದವೆಲ್ಲ ಹಾಗೆ ಇದರಲ್ಲಿ ಹಾಕಿಡ್ತೀನಿ. ನೋಡಿ ಇವಾಗೆಲ್ಲನೂ ಹಾಕ್ಕೊತಾ ಇದ್ದೀನಿ. ಒಂದು ಆರರಿಂದ ಏಳು ಮೊಟ್ಟೆ ಹಾಕ್ಕೊಂಡಿದ್ದೆ. ಮೊಟ್ಟೆ ಹಾಕಿ ನೀರಲ್ಲಿ ಬೇಯಿಸ್ಕೊತಾ ಇದ್ದೀನಿ. ನೋಡಿ ಇನ್ನು ಮಿಕ್ಕಿದ್ದೆಲ್ಲನೂ ಎತ್ತಿಡ್ತಾಯಿದ್ದೀನಿ ಹಂಗೇನೆ. ಏನು ನನಗಂತೂ ನಿಜವಾಗೂ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. ನಾನು ಮಾಡಿರೋ ಕೆಲಸಕ್ಕೆ ನನಗೇನೆ ಇದು ಒಂಥರ. ನಮ್ಮ ಮನೆಯವ್ರು ಹೇಳಿದರು ಮಾಡೋಕ್ಕೋದ್ರೆ ಸಿಡಿದು ಬಿಡುತ್ತೆ ಅಂತ. ಫಸ್ಟೇ ಹೇಳಿದ್ರು ನಾನು ಕಾರಲ್ಲಿ ಬರ್ಬೇಕಾದ್ರೆ ಅಲ್ಲಿಂದ ಆಫೀಸಿಂದ ಬರೋವಾಗಲೇ ಸಿಡಿದ್ಬಿಟ್ರೆ ಏನು ಮಾಡ್ತೀಯ ಅಂತ. ನಾನು ಇಲ್ಲ ಸಿಡಿಯಲ್ಲ, ಅದು ಉಂಡೆ ಬೋಂಡ ಹಾಕಿದ್ರೆ ಮಾತ್ರ ಸಿಡಿಯುತ್ತೆ, ಉಂಡೆ ಮೊಟ್ಟೆ ಹಾಕಿದ್ರೆ ಮಾತ್ರ ಸಿಡಿಯುತ್ತೆ, ಅರ್ಧ ಕಟ್ ಮಾಡಿ ಹಾಕ್ರೆ ಏನು ಸಿಡಿಯಲ್ಲ ಅಂತ ನಾನು ಅವ್ರಿಗೇನೆ ವಾದ ಮಾಡ್ಕೊಂಡು ಬಂದೆ. ನೋಡಿದ್ರೆ ಆ ಎಕ್ಸ್ಪೀರಿಯೆನ್ಸ್ ನನಗೆ ಆಗೇ ಹೋಯ್ತು ಇವತ್ತು. ಈ ಕಡೆ ನೋಡಿ ಮೊಟ್ಟೆ ಹಾಕಿದ್ದೀನಿ, ಅದೆಲ್ಲ ಬೆಂದಮೇಲೆ ಎಲ್ಲ ಬಿಡಿಸಿಟ್ಕೊತೀನಿ ಆಮೇಲೆ. ಈಗ ಈ ಕಡೆ ಕಡಲೆ ಹಿಟ್ಟು, ಸ್ವಲ್ಪ ಅಕ್ಕಿ ಹಿಟ್ಟು, ಹಾಗೆ ಅಚ್ಕಾರದ ಪುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಜೀರಿಗೆ ಪುಡಿ ಮಾಡಿಟ್ಕೊಂಡಿದ್ದೀನಲ್ಲ ಅದೊಂದು ಸ್ವಲ್ಪ ಒಂದು ಸ್ಪೂನು, ಚಿಕ್ಕ ಸ್ಪೂನಲ್ಲಿ ಒಂದು ಒಂದೂವರೆ ಸ್ಪೂನಷ್ಟು ಹಾಕ್ಕೋತಾ ಇದ್ದೀನಿ. ಆಮೇಲೆ ಸೋಡಾ ಸ್ವಲ್ಪ, ಅರಿಶಿನ ಸ್ವಲ್ಪ ಹಾಕ್ಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋದಷ್ಟೇ. ನಾರ್ಮಲಾಗಿ ಬೋಂಡ ಹೆಂಗೆ ಮಾಡ್ತೀವೋ ಹಂಗೆ ಮಾಡೋದು. ಆಮೇಲೆ ಹಾಕೋವಾಗ ನೀವು ಮಾಡೋವಾಗ ಇನ್ನು ಮುಂದೆ ಸ್ವಲ್ಪ ಹುಷಾರಾಗಿರಿ. ನಾನು ಇವತ್ತು ಅನುಭವಿಸಿದ್ದೀನಿ, ಅದು ಯಾರೂ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಅದೆಲ್ಲ ನಿಮ್ಮ ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು. ಇವ್ರೇನು ಹೇಳ್ತಾರೆ, ಇವ್ರ ಮಾತು ಯಾಕೆ ಕೇಳಬೇಕು, ಅದೆಲ್ಲ ನಂಗೆ ಆ ಥರ ಇದು ಮಾಡೋಕ್ಕೆ ಹೋಗಬೇಡಿ, ನಿಮ್ಮಿಷ್ಟ ಅದು. ಹೇಳೋದು ನಾನು ಹೇಳಿದ್ದೀನಿ ಅಷ್ಟೇ. ಈ ಕಡೆ ನೋಡಿ ಹಿಟ್ಟನ್ನು ಕಲ್ಸ್ಕೊತಾ ಇದ್ದೀನಿ. ಕಲಿಸ್ಬಿಟ್ಟು ಇಟ್ಬಿಟ್ಟು ಮೊಟ್ಟೆ ಬೇಯೋಕೆ ಇಟ್ಟಿದ್ನಲ್ಲ, ಅದು ಬೇಯಲಿ ಅಂದ್ಬಿಟ್ಟು ಹೋಗಿ ಟಿ ವಿ ನೋಡ್ಕೊಂಡು ಕೂತಿದ್ವಿ. ಅಣ್ಣಯ್ಯ ಧಾರಾವಾಹಿ ಬರ್ತಿತ್ತು ಟಿ ವಿಲಿ, ಅದನ್ನು ನೋಡ್ಕೊಂಡು ಕೂತಿದ್ವಿ. ಆಮೇಲೆ ಬಂದು ಅದೆಲ್ಲ ಬಿಡಿಸ್ಕೊಂಡು ಎಣ್ಣೆಗೆ ಹಾಕಬೇಕು. ಇವಾಗ ಇದೆಲ್ಲ ಕಲಸಿಟ್ಟಿದ್ದೀನಿ ನೋಡಿ, ಈ ಅದಕ್ಕೆ ಕಲಸಿದ್ದೀನಿ. ನಾನು ಇನ್ಯಾವತ್ತೂ ಲೈಫಲ್ಲಿ ಮೊಟ್ಟೆ ಬೊಂಡ ಮಾಡೋಕ್ಕೆ ಹೋಗೋದಿಲ್ಲ. ಒಂದು ಸಲ ಎಕ್ಸ್ಪೀರಿಯೆನ್ಸ್ ಆಗಿಬಿಟ್ಟಿದೆ, ಇನ್ಯಾವತ್ತೂ ಮಾಡಲ್ಲ ನನ್ನ ಲೈಫಲ್ಲಿ. ನಾನು ಏನೋ ಅಂದ್ಕೊಂಡು ಮಾಡೋಕ್ಕೆ ಹೋದೆ, ಅದು ನೋಡಿದ್ರೆ ಹೆಂಗಾಗೋಯ್ತು ಗೊತ್ತಾ. ನೋಡಿ ಇವಾಗ ಇದೆಲ್ಲ ಬಿಡಿಸ್ಕೊತಾ ಇದ್ದೀನಿ ಮೊಟ್ಟೆನೆಲ್ಲನೂ. ಅದು ಸ್ವಲ್ಪ ಬಿಡ್ಸೋಕ್ಕೆ ಸರಿಯಾಗಿ ಆಗ್ತಿರಲಿಲ್ಲ, ಅದಕ್ಕೆ ನೀರಲ್ಲಿ ಅಜ್ಜಿ ಅಜ್ಜಿ ಬಿಡಿಸ್ಕೊತಾ ಇದ್ದೀನಿ. ನೋಡಿ ಎಲ್ಲ ಬಿಡಿಸಿ ಒಂದೊಂದೇ ಬಿಡಿಸ್ಕೊತಾ ಇದ್ದೀನಿ. ಅದೆಲ್ಲ ಬಿಡಿಸಿ ಕಟ್ ಮಾಡಿಬಿಟ್ಟು ಇಟ್ಕೊತೀನಿ. ಅದನ್ನು ಕಟ್ ಮಾಡಿಬಿಟ್ಟು ಆಮೇಲೆ ಎಣ್ಣೆಗೆ ಹಾಕೋಕೆ ಹೋಗಿದ್ದ ಆಗಿದ್ದ ಪರಿಣಾಮ ನಿಮಗೆ ವೀಡಿಯೋದಲ್ಲಿ ಮುಂದೆ ಗೊತ್ತಾಗುತ್ತೆ ನೋಡಿ. ಅದು ಲೈವ್ ಅಲ್ಲಿ ನಾನು ಕ್ಯಾಮ್ರಾ ಇಟ್ಟಿದ್ನಲ್ಲ, ನಾನು ಹಾಕೋವಾಗಲೇ ಅದು ವೀಡಿಯೋ ರೆಕಾರ್ಡ್ ಆಗ್ತಿತ್ತಲ್ಲ, ಅದರಿಂದ ಅದು ಗೊತ್ತಾಯಿತು, ನಿಮಗೆ ತೋರ್ಸೋಕ್ಕೂ ಸರಿ ಹೋಯಿತು. ಇವಾಗ ನೋಡಿ ಅದೆಲ್ಲ ಬಿಡಿಸಿಟ್ಕೊಂಡೆ. ನಾನು ಬಿಸಿನಿ ಇದು ಬೇಯಿಸಾದ್ಮೇಲೆ ಸ್ವಲ್ಪ ಹೊತ್ತು ನೀರಲ್ಲಿ ತಣ್ಣೀರಲ್ಲಿ ಹಾಕ್ಬಿಟ್ಟು ಅದೆಲ್ಲ ತಣ್ಣಗಾದ್ಮೇಲೆ ಆಮೇಲೆ ಬಿಡಿಸ್ತಾಯಿದ್ದೀನಿ. ಇವಾಗ ನೋಡಿ ಚಾಕುಲೇ ಕಟ್ ಮಾಡ್ಕೊತಾ ಇದ್ದೀನಿ. ಬೇಕಂದರೆ ದಾರದಲ್ಲಿ ಕಟ್ ಮಾಡೋರು ಕಟ್ ಮಾಡ್ತಾರೆ, ಅದೆಲ್ಲ ಮಾಡೋಕ್ಕೋಗಲಿಲ್ಲ. ಇವಾಗ ಚಾಕುಲೇ ಕಟ್ ಮಾಡ್ಕೊತಾ ಇದ್ದೀನಿ. ದಾರದಲ್ಲಂದರೆ ಹಿಂಗೆ ಎಳೆದ ತಕ್ಷಣ ಈಸಿಯಾಗಿ ಮಧ್ಯಕ್ಕೆ ಕಟ್ಟಾಗೋಗ್ಬಿಡುತ್ತೆ. ಇವಾಗ ನೋಡಿ ಅದಕ್ಕೆ ಕಟ್ ಮಾಡಿ ಇಟ್ಟಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು ಸ್ವಲ್ಪ ಖಾರದ ಪುಡಿ ಅಷ್ಟೇ ಹಾಕ್ಕೊತಾ ಇದ್ದೀನಿ. ಮೇಲೆ ಮೇಲೆ ಉದುರಿಸ್ಕೊತಾ ಇದ್ದೀನಿ ಅಷ್ಟೇ. ಅದು ಒಳಗಡೆ ಎಲ್ಲ ಇದಾಗಿ ಅಂದರೆ ಉಪ್ಪು ಖಾರ ಹಿಡೀಲಿ ಅಂತ ಮಾಡಿ ಹಾಕ್ತಾಯಿದ್ದೀನಿ ಅದನ್ನು. ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಸ್ವಲ್ಪ ಅಚ್ಚ ಖಾರದ ಪುಡಿ ಅಷ್ಟೇ ಉದುರಿಸ್ತಾ ಇದ್ದೀನಿ. ಇವಾಗ ಕಲಸಿಟ್ಕೊಂಡಿರ್ತೀವಲ್ಲ ಅದನ್ನು ಅದಕ್ಕೆ ಇದನ್ನೆಲ್ಲ ಅದಕ್ಕೆ ಹಾಕ್ಬಿಟ್ಟು ಆಮೇಲೆ ಅದನ್ನು ಎಣ್ಣೆಗೆ ಹಾಕೋದು. ಸದ್ಯಕ್ಕೆ ನಾನು ಒಂದೊಂದೇ ತೆಗೆದು ತೆಗೆದು ಹಾಕ್ದೆ, ಅದಕ್ಕೆ ಸರಿ ಹೋಯಿತು. ನಾನು ನಾಲ್ಕು ಆದ ತಕ್ಷಣವೇ ಅದು ಸಿಡ್ದಿದ ತಕ್ಷಣವೇ ಆಫ್ ಮಾಡಿಬಿಟ್ಟೆ ನಾನು. ನೋಡಿ ಇವಾಗ ಎಣ್ಣೆ ಬಿಸಿಗೆ ಇಟ್ಟಿದ್ದೀನಿ. ಈ ಮೊಟ್ಟೆ ಒಂದೊಂದೇ ತೆಗೆದು ಎಣ್ಣೆಗೆ ಹಾಕ್ತಾಯಿದ್ದೀನಿ. ಇದೇ ವಿಡಿಯೋದಲ್ಲೇ ಕಾಣುತ್ತೆ ನೋಡಿ ನೆಕ್ಸ್ಟ್ ಇವಾಗ ಅದು ಹೆಂಗೆ ಸಿಡಿತು ಅಂತ. ಇವಾಗ ಒಂದೊಂದೇ ಹಾಕ್ಕೋತಾಯಿದ್ದೀನಿ. ಅದೇ ಸಿಡ್ದಿದ್ದು ಇದಕ್ಕೆ ಸ್ವಲ್ಪ ಸದ್ಯಕ್ಕೆ ಪುಣ್ಯ ನಮ್ಗೆ ಚೆನ್ನಾಗಿತ್ತು, ಸ್ವಲ್ಪ ಸಿಡಿತು. ಏನೋ ತುಂಬ ಜೋರಾಗಿ ಸಿಡಿದ್ಬಿಟ್ಟಿದ್ರೆ ಮೈ ಮೇಲೆಲ್ಲ ಎಣ್ಣೆ ಹರ್ಬಿಟ್ಟಿರೋದು. ಆ ಬಿಸಿ ಎಣ್ಣೆ ಬೇರೆ ಇರುತ್ತಲ್ಲ, ಮೈ ಮೇಲೆಲ್ಲ ಹರ್ಬಿಟ್ಟಿರೋದು. ಪುಣ್ಯ ನಂಗೆ ಚೆನ್ನಾಗಿತ್ತು ಅನ್ಸುತ್ತೆ ಇವತ್ತು. ನನ್ನ ಮನೆಯವ್ರು ಹೇಳಿದ ಮಾತು ಕೇಳಬೇಕಿತ್ತು, ಮಾಡೋಕ್ಕೆ ಹೋಗ್ಬಾರ್ದಿತ್ತು. ಕೇಳ್ದ ನನ್ನ ಮಗ ಅಂತ ಮಾಡಿದೆ, ನೋಡಿದ್ರೆ ಹಿಂಗಾಗೋಯ್ತು. ನೋಡಿ ಇವಾಗ ಅಲ್ಲಿ ಬೇಯ್ತೈತೆ. ಅದು ತಿರುಗಿಸ್ತೀನಿ, ಅವಾಗ ತಿರುಗಿಸೋ ಟೈಮಲ್ಲಿ ಕರೆಕ್ಟಾಗಿ ಸಿಡಿಯುತ್ತೆ ನೋಡಿ. ತಿರುಗಿಸ್ತೀನಿ, ಈಗಲೇ ಸಿಡಿಯುತ್ತೆ ಇನ್ನೊಂದು ಸ್ವಲ್ಪ ಹೊತ್ತು ನೋಡಿ ಹಂಗೇನೆ. ಯಪ್ಪ, ಅದನ್ನ ನೆನ್ಸ್ಕೊಂಡ್ರೆ ಭಯನೇ ಆಗುತ್ತೆ ನಂಗೆ, ಮಾತಾಡೋಕ್ಕೂ ಮಾತು ಓಡ್ತಾ ಇಲ್ಲ.
ಹೆಂಗೆ ಸಿಡಿಯುತ್ತೆ ಅಂತ. ಅದು ಸದ್ಯಕ್ಕೆ ನನ್ನ ಕೈ ಮೇಲೆ ಸ್ವಲ್ಪ ಆರ್ತಷ್ಟೇ, ಏನು ಜಾಸ್ತಿ ಆರಲಿಲ್ಲ. ಸ್ಟವ್ ಮೇಲೆಲ್ಲ ನೋಡಿ ನೋಡಿ ಹೆಂಗೆ ಎಗರುತ್ತು ನೋಡಿ, ಅದು ಬಿಸಿ ಎಣ್ಣೆ ಹೆಂಗೆ ಎಗರುತ್ತು. ನಾನು ಏನಾದ್ರು ಫುಲ್ಲು ಮೊಟ್ಟೆ ಹಾಕ್ಬಿಟ್ಟು ಏನಾರು ಇದು ಮಾಡಿದರೆ ಫುಲ್ ಎಗರುಬಿಟ್ಟಿರೋದು ಏನೋ ಮನೆ ಎಲ್ಲನೂ. ಅಪ್ಪ, ಬಿಸಿ ಎಣ್ಣೆ ಮೈ ಮೇಲೆ ಬಿದ್ದರೆ ಹೆಂಗಾಗುತ್ತೆ ಹೇಳಿ. ಹಂಗೂ ಕೈ ಮೇಲೆಲ್ಲ ಸ್ವಲ್ಪ ಸುಡ್ತು. ನಾನು ಇಮಿಡಿಯೇಟ್ ಸ್ಟವ್ವೆಲ್ಲ ಆಫ್ ಮಾಡಿಬಿಟ್ಟು ಎತ್ಬಿಟ್ಟೆ ಹಂಗೇನೆ. ಟೈಮ್ ಚೆನ್ನಾಗಿತ್ತು ಅಷ್ಟೇ ಇವತ್ತು. ಅದನ್ನೆಲ್ಲ ಒರೆಸ್ಬಿಟ್ಟು ನೆಕ್ಸ್ಟು ಇನ್ನು ಉಳ್ದಿತ್ತಲ್ಲ ಹಿಟ್ಟು ಬೇರೆ ಎಲ್ಲ ಉಳಿದಿತ್ತು, ಅದಕ್ಕೆ ಅದನ್ನು ಈರುಳ್ಳಿ ಇತ್ತಲ್ಲ ಈರುಳ್ಳಿ ಎಲ್ಲ ಕಟ್ ಮಾಡಿಬಿಟ್ಟು ಅದರಲ್ಲೇ ಬೋಂಡ ಮಾಡ್ತಾಯಿದ್ದೀನಿ. ಅದಷ್ಟಕ್ಕೆ ಮುಗೀತು. ತುಂಬ ಜಾಸ್ತಿ ಆಗ್ಬಿಟ್ಟಿದ್ರೆ ನಮ್ಮಮ್ಮ ಹಂಗೂ ಬಂದು ಬೈತಾನೇ ಇದ್ರು ಒಂದೇ ಸಮ, ನಿಮ್ಗೆ ಬುದ್ಧಿ ಇಲ್ವಾ, ನಿಂಗೆ ಮಾಡಿ ಹಂಗೆ ತೊ ಹಂಗೆ ಹಿಂಗೆ ಅಂತ ಏನಾರು ಬೈತಾಯಿದ್ರು. ನಾನು ತಪ್ಪಿದೆಯಲ್ಲ ಮಾಡ್ತಿದ್ದು ಮಾಡಿರೋದು ನನ್ನದೇ ತಪ್ಪಲ್ವ, ಅದಕ್ಕೆ ಊಹಿಸ್ಕೊಳ್ಳೇಬೇಕು, ಅವ್ರು ಅಂದಿದ್ದು ಅನ್ನಿಸ್ಕೊಳ್ಳೇಬೇಕು. ಇವಾಗ ನೋಡಿ ಇನ್ನೊಂದು ಕಡೆ ಈರುಳ್ಳಿನೇ ಎಲ್ಲ ಹಚ್ಚಾಕಿದ್ನಲ್ಲ ಅದರಲ್ಲೇ ಬೋಂಡ ಮಾಡ್ತಾಯಿದ್ದೀನಿ. ಆ ಹಿಟ್ಟು ಮಿಕ್ಕಿರೋದು ಹಾಳಾಗ್ಬಿಡುತ್ತೆ ಅಂತ. ನಮ್ಮ ಮನೇಲಿ ಆಲೂ ಬೋಂಡ, ಆಲೂ ಮತ್ತು ಇದೆಲ್ಲ ನಮ್ಮಮ್ಮ ಮೆಣಸಿನ್ಕಾಯಿ ಬೋಂಡ ಏನೂ ತಿನ್ನಲ್ಲ, ಅದಕ್ಕೆ ಈರುಳ್ಳಿನೇ ಇದ್ವಲ್ಲ ಈರುಳ್ಳಿನೇ ಹಚ್ಚಾಕ್ಬಿಟ್ಟು ಹಂಗೇನೆ ಅದರಲ್ಲೇ ಕರಿತಾಯಿದ್ದೀನಿ. ನನ್ನ ಮಗನೂ ಹೆದ್ರ್ಕೊಂಬಿಟ್ಟ ಹಂಗಾಗಿದ್ದು ನೋಡಿ. ಅದು ಹಂಗೆ ಸಿಡಿಯುತ್ತೆ ಅಂತ ನನ್ನ ಅಂದ್ ನೋಡಿದ್ದೆ ನನ್ನ ವೀಡಿಯೋಗಳು ಸಿಡಿಯುತ್ತೆ ಅಂತ. ನನ್ನ ನಾನು ಅಂದ್ಕೊಂಡಿದ್ದಿದ್ದು ಒಂದೊಂದು ಮೊಟ್ಟೆ ಹಾಕ್ಬಿಟ್ಟು ಎಣ್ಣೇಲಿ ಕರೆದ್ರೆ ಅದು ಒಳಗಡೆ ಗ್ಯಾಸ್ ಇರುತ್ತಲ್ಲ ಬರ್ಸ್ಟ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. ನಾನು ಕಟ್ ಮಾಡಿ ಹಾಕ್ತಿದ್ದೀನಲ್ಲ ನನಗೇನು ಆಗೋದಿಲ್ಲ ಅಂತ ನಾನು ಅಂದ್ಕೊಂಡಿದ್ದಿದ್ದು, ಆದರೆ ಅದು ರಾಂಗ್ ಅಂತ ಇವಾಗ ಗೊತ್ತಾಯಿತು. ಯಾವತ್ತೂ ಟ್ರೈ ಮಾಡಬೇಡಿ, ಬೇಕಾದ್ರೆ ಅಂಗಡೀಲಿ ಹೋಗ್ಬಿಟ್ಟು ತಂದ್ಬಿಟ್ಟು ತಿಂದ್ಬಿಡ್ಬೋದು. ಈ ಥರ ಎಲ್ಲ ನಾವು ಮಾಡಿಕೊಂಡು ಅವೆಲ್ಲ ಮಾಡೋದು ನನಗೇನು ಸರಿ ಇಲ್ಲ. ಯಾಕಂದರೆ ಮಕ್ಕಳಿರ್ತವೆ, ನಾವೇನೇನೋ ಮಾಡ್ಕೊಳ್ಳೋಕೆ ಹೋಗಿ ಒಂದು ಬೋಂಡಕ್ಕೋಸ್ಕರ ಲೈಫೇ ಹಾಳು ಮಾಡ್ಕೊಬೇಕಾಗುತ್ತೆ. ನೋಡಿ ಈ ಕಡೆ ಒಂದು ಸ್ವಲ್ಪ ಸೀದೋಗ್ಬಿಡ್ತು ಲಾಸ್ಟ್ನೇ ಇದರಲ್ಲಿ. ನಾನು ಅಲ್ಲೆಲ್ಲೋ ಗಮನ ಕೊಡ್ತಿದ್ದೆ, ಈ ಕಡೆ ಸೀದೋಗ್ಬಿಡ್ತು. ಇಷ್ಟು ಆಯ್ತು ಇವಾಗ ಸದ್ಯಕ್ಕೆ. ಇದಾದಮೇಲೆ ಕೂತ್ಕೊಂಡು ಸ್ವಲ್ಪ ಆಚೆ ಕೂತ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡೆ. ಹಂಗಾಗಿದ್ದು ನೋಡಿ ನನಗೆ ಭಯ ಆಗೋಯ್ತು. ನನಗೆ ಆ ಕೈ ಕಾಲೇ ಆಡ್ತಿರಲಿಲ್ಲ, ಅಂಥದ್ರಲ್ಲೂ ಆ ಈರುಳ್ಳಿ ಎಲ್ಲ ಕಟ್ ಮಾಡಿ ಬೋಂಡ ಮಾಡಿದ್ದೀನಿ. ಅದನ್ನು ಈಗ ನೆನೆಸ್ಕೊಂಡ್ರೂ ಒಂಥರ ಮೈಯೆಲ್ಲ ಜುಮ್ ಅನ್ನುತ್ತೆ, ಹಂಗೆ ಎಗರುತ್ತದು. ಆ ಎಗ್ರಿದ್ದು ಅದು ಬಿಸಿ ಎಣ್ಣೆ ಬೇರೆ ಅಲ್ವಾ, ಎಲ್ಲ ಎಗರಿದ್ರೆ ಅಪ್ಪಾ ಕೈಗೆ ಸ್ವಲ್ಪ ಸುಟ್ಟಿದೆ, ಸ್ವಲ್ಪ ಅಂದರೆ ಕೈಗೇನು ಜಾಸ್ತಿ ಅಲ್ಲ, ಸ್ವಲ್ಪ ಸುಟ್ಟಿದೆ, ಸರಿ ಹೋಗುತ್ತೆ. ಇವಾಗ ನೋಡಿ ಅನ್ನಕ್ಕೆ ಇಟ್ಕೊತಿದ್ದೀನಿ. ಸಾಂಬಾರಿತ್ತು, ಸಾಂಬಾರು ಅದನ್ನೇ ಬಿಸಿ ಮಾಡಿಕೊಂಡು ಊಟ ಮಾಡೋಣ ಅಂತ. ನೆನ್ನೆ ಬಸ್ಸಾರು ಮಾಡಿದ್ನಲ್ಲ ಅದೇನೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರೂ ಮೊಟ್ಟೆ ಬೊಂಡ ಮನೆಯಲ್ಲಿ ಟ್ರೈ ಮಾಡಬೇಡಿ, ಇದು ನನ್ನ ರಿಕ್ವೆಸ್ಟು. ಇದ್ರ ಮೇಲೆ ನಿಮ್ಮಿಷ್ಟ, ನಾನು ಯಾರು ಹೇಳೋದಕ್ಕೆ ಇವನ್ನೆಲ್ಲನೂ. ಅಂದರೆ ನನಗಾಗಿದ್ದ ಎಕ್ಸ್ಪೀರಿಯೆನ್ಸ್ನ ನಿಮ್ಗೆ ಹೇಳ್ತಾ ಇದ್ದೀನಿ. ದಯವಿಟ್ಟು ಹುಷಾರಾಗಿರಿ, ಯಾಕಂದರೆ ಮಕ್ಕಳು ನಮ್ಮನ್ನು ನಂಬ್ಕೊಂಡು ಮಕ್ಕಳೆಲ್ಲ ಇರ್ತಾರಲ್ಲ. ಇವಾಗ ನೋಡಿ ಎಣ್ಣೆ ಎಲ್ಲ ಸಿಡಿದ್ಬಿಟ್ಟಿದ್ರೆ ಮೈ ಮೇಲೆಲ್ಲ ಹಾರಿದರೆ ಕಷ್ಟ ಆಗ್ತಿತ್ತು. Thank you so much.